ಎಲ್ರಿಗೂ ನಮಸ್ಕಾರ. ಕೃಷಿ ಖುಷಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾನು ಹೇಳೋಕೆ ಹೊರಟಿರೋ ವಿಷಯ ಏನಂತ ಅಂದರೆ, ಕಲ್ಲಂಗಡಿಯಲ್ಲಿ ಮೂಲ ಗೊಬ್ಬರ ಯಾವುದು ಉತ್ತಮ ಅಂತ. ಆಲ್ಮೋಸ್ಟ್ ಆಲ್ ಎಲ್ಲ ಜನ ಡಿ ಎ ಪಿ ಅಂತ ಇದು ಮಾಡ್ತಾರೆ. ಬಟ್ ಡಿ ಎ ಪಿನೂ ಒಳ್ಳೆಯದೇ. ಆದರೆ ಡಿ ಎ ಪಿನಲ್ಲಿ ಏಯ್ಟೀನ್ ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ ಮತ್ತು ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಅಷ್ಟು ಫಾಸ್ಫರಸ್ ಇರುತ್ತೆ. ಯಾವುದೇ ಒಂದು ಗಿಡ ಆದರೂ ಆ ಒಂದು ಗಿಡಕ್ಕೆ ಅದರ ಬೆಳವಣಿಗೆಗೆ ಹದಿನೇಳು ಪೋಷಕಾಂಶಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ಮೂರು ಪ್ರಧಾನ ಪೋಷಕಾಂಶ ಅಂತ ಇರುತ್ತೆ. ಆ ಪ್ರಧಾನ ಪೋಷಕಾಂಶ ಯಾವುದು ಅಂತ ಅಂದರೆ ಎನ್ ಪಿ ಕೆ ಅಂತ ಹೇಳ್ತಾರೆ. ಎನ್ ಎನ್ ಅಂದರೆ ನೈಟ್ರೋಜನ್, ಅಂದರೆ ಸಾರಜನಕ ಅಂತ ಹೇಳ್ತಾರೆ. ಇದು ಗಿಡದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಪಿ ಪಿ ಅಂದರೆ ಫಾಸ್ಫರಸ್ಸು, ಅಂದರೆ ರಂಜಕ ಅಂತ ಹೇಳ್ತಾರೆ. ಈ ರಂಜಕ ಕೆಲಸ ಏನಂತ ಅಂದರೆ ಗಿಡದ ಬೇರ್ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಮತ್ತು ನೆಕ್ಸ್ಟು ಪೊಟ್ಯಾಶ್. ಪೊಟ್ಯಾಶ್ ಏನಂತ ಅಂದರೆ ಗಿಡಕ್ಕೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಯಾವುದೇ ರೀತಿ ರೋಗಕ್ಕೆ ಸುಲಭವಾಗಿ ತುತ್ತಾಗದೆ ಅದು ಕಾಪಾಡುತ್ತೆ. ಸೊ ಇದು ಮೂರು ಪೋಷಕಾಂಶಗಳು ಗಿಡಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಡಿ ಎ ಪಿನಲ್ಲಿ ನೈಟ್ರೋಜನ್ ಇರುತ್ತೆ ಮತ್ತು ಫಾಸ್ಫರಸ್ ಇರುತ್ತೆ, ಆದರೆ ಪೊಟ್ಯಾಶ್ ಇರೋದಿಲ್ಲ. ಸೊ ಅದಕ್ಕಿಂತ ಬೆಸ್ಟ್ ಅಂತ ಅಂದರೆ ಎನ್ ಪಿ ಕೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಂತ ಗೊಬ್ಬರ ಐತೆ. ಸೊ ಅದು ತುಂಬ ಉತ್ತಮ ಆಗೈತೆ. ಇದು ಎಕರೆಗೆ ಒಂದು ಐವತ್ತು ಕೆ ಜಿ ಆದರೆ ಸಾಕು. ನೆಕ್ಸ್ಟ್ ಇದ್ರ ಜೊತೆಗೆ ಹತ್ತು K G bio fertiliser use ಮಾಡಬೇಕು. ಬಯೋ ಫರ್ಟಿಲೈಸರ್ ಏನಕ್ಕೆ ಯೂಸ್ ಮಾಡಬೇಕು ಅಂತ ಅಂದರೆ, ಇದನ್ನು ಮಣ್ಣಿಗೆ ಹಾಕೋದ್ರಿಂದ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚಾಗುತ್ತೆ. ಈ ಸೂಕ್ಷ್ಮಾಣುಜೀವಿಗಳು ಏನು ಕೆಲಸ ಮಾಡ್ತವೆ ಅಂತ ಅಂದರೆ, ನಾವು ಹಾಕೋ ಗೊಬ್ಬರನ ಗಿಡ ತಗೊಳ್ಳೋ ರೀತಿ ಕನ್ವರ್ಟ್ ಮಾಡಿ ಅದು ಗಿಡಕ್ಕೆ ನಾವು ಹಾಕೋ ಗೊಬ್ಬರನ ತಗೊಳ್ಳೋದ್ರಲ್ಲಿ ತುಂಬ ಸಹಾಯ ಮಾಡುತ್ತೆ. ಸೊ ಒಂದು ಎಕರೆಗೆ ಒಂದು ಹತ್ತು ಕೆ ಜಿ ಬಯೋ ಫರ್ಟಿಲೈಸರ್ನ ಹಾಕಬೇಕು. ನೆಕ್ಸ್ಟ್ ಇದಾದಮೇಲೆ ಫರ್ಟೇರಾ ಅಂತ ಒಂದು, ಅಂದರೆ ಅದರ ಟೆಕ್ನಿಕಲ್ ನೇಮ್ ಅಂದರೆ chlorantraniliprole zero point seven percent ಅಂತ. ಇದೊಂದು ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಆಗಿರುತ್ತೆ. ಇದು ಎಕರೆಗೆ ನಾಲ್ಕು ಕೆ ಜಿ ಬಳಸಬೇಕು. ಇದು ಹಾಕೋದ್ರಿಂದ ಏನು ಉಪಯೋಗ ಅಂತ ಅಂದರೆ, ಇದೊಂದು ಸಿಸ್ಟಮಿಕ್ ಮೋಡ್ ಆಫ್ ಆ್ಯಕ್ಷನ್ನಲ್ಲಿ ಕೆಲಸ ಮಾಡೋದ್ರಿಂದ ಗಿಡಕ್ಕೆ ಒಂದು ಹತ್ ಸ್ಟಾರ್ಟಿಂಗಿಂದ ಒಂದು ಟೆನ್ ಟ್ವೆಲ್ ಡೇಸ್ವರೆಗೂ ಗಿಡಕ್ಕೆ ಒಂದು ಪ್ರೊಟೆಕ್ಷನ್ ನೀಡುತ್ತೆ. ಸೊ ಗಿಡ ಯಾವುದೇ ರೀತಿ ಈಸಿಯಾಗಿ ಇನ್ಸೆಕ್ಟ್ಗೆ ತುತ್ತಾಗದೇ ಇರೋ ರೀತಿ ಇದು ಕಾಪಾಡುತ್ತೆ. ನೆಕ್ಸ್ಟ್ ಇದ್ರ ಜೊತೆಗೆ ನಾವು ಬೇವಿನ ಹಿಂಡಿನೂ ಕೂಡ ಹಾಕಬೇಕಾಗುತ್ತೆ. ಯಾಕೆಂದರೆ ಬೇವಿನ ಹಿಂಡಿ ಒಂದು ಸಾವಯವ ಪೀಡನಾಶಕ ಕೀಟನಾಶಕ ಆಗಿ ಕೆಲಸ ಮಾಡುತ್ತೆ. ಏನಕ್ಕಿದು ಸಾವಯವ ಕೀಟನಾಶಕ ಆಗಿ ಕೆಲಸ ಮಾಡುತ್ತೆ ಅಂತ ಅಂದರೆ, ಈ ಬೇವಿನ ಹಿಂಡಿನಲ್ಲಿ ಅಜಾದಿರೆಕ್ಟಿನ್ ಅನ್ನೋ ಒಂದು ಅಂಶ ಇರುತ್ತೆ. ಸೊ ಆ ಅಜಾದಿರೆಕ್ಟಿನ್ ಅನ್ನೋ ಅಂಶ ಒಂದು ಸಾವಯವ ಕೀಟನಾಶಕವಾಗಿ ಕೆಲಸ ಮಾಡುತ್ತೆ. ಅದರಿಂದ ಬೇವಿನ ಹಿಂಡಿ ಹಾಕೋದು ಕೂಡ ಉತ್ತಮ ಆಗಿದೆ. ಇದು ಎಕರೆಗೆ ಒಂದು ಐವತ್ತರಿಂದ ಅರವತ್ತು ಕೆ ಜಿ ಬೇವಿನ ಹಿಂಡಿ ಹಾಕಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಸೊ ಇದಿಷ್ಟು ನಾವು ಬೆಡ್ಗೆ ಏನು ಗೊಬ್ಬರ ಹಾಕಬೇಕು ಅಂತ ಒಂದು ಮಾಹಿತಿ ಆಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಮ್ಮ ಕೃಷಿ ಖುಷಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.